ಸುದ್ದಿಗಳ ಸಂಗ್ರಹವೇ KARUNADA TV. ಮಂಡ್ಯ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಗಳ ಅಬಕಾರಿ ಸನ್ನದ್ಧಗಳ ಇ-ಹರಾಜು ಪ್ರಕ್ರಿಯೆಯಲ್ಲಿ ಸಂಭಾವ್ಯ ಬಿಡ್ಡುದಾರರಿಗೆ ತರಬೇತಿ ನೀಡುವ ಕಾರ್ಯಕ್ರಮವನ್ನು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿತ್ತು. ತಮ್ಮ ವಲಯ ಹಾಗೂ ಉಪ ವಿಭಾಗದ ಎಲ್ಲ ಸನ್ನದ್ಧದಾರರು, ಸಾರ್ವಜನಿಕರು ಹಾಗೂ ಬಿಡ್ಡುದಾರರುಗಳಿಗೆ ಅಗತ್ಯ ಕೈ ಕ್ರಮ ಕೈಗೊಳ್ಳಲು ತರಬೇತಿ ಮತ್ತು ಇತರೆ ವಿಷಯಗಳಿಗೆ ಚರ್ಚೆ ನೀಡಲಾಯಿತು.
ಬಂಡವಾಳವನ್ನು ಹಾಕಿ ಉದ್ಯಮವನ್ನ ಮಾಡಬೇಕು, ಈ ಕ್ಷೇತ್ರದಲ್ಲಿ ಆಸಕ್ತಿ ಇದ್ರೆ ಅವರಿಗೆ ಇದೊಂದು ಒಳ್ಳೆಯ ಅವಕಾಶ. ಸೊ ಹಾಗಾಗಿ ಆ ಅವಕಾಶವನ್ನು ಕೂಡ ಸದುಪಯೋಗವನ್ನ ಪಡಿಸ್ಕೊಳ್ಳಿ ಅನ್ನುವಂಥ ಮಾಹಿತಿಯನ್ನ ಕೊಡ್ತಾ, ಇದು ಕೇವಲ ನಮ್ಮ ರಾಜ್ಯ ಸರ್ಕಾರಕ್ಕೆ ರಾಜಸ್ವ ಸಂಗ್ರಹಣೆ ನಿರೀಕ್ಷೆಯಿಂದ ಮಾಡಿರೋದು ಅಷ್ಟೇ ಅಲ್ಲ, ಇದ್ರ ಬಹಳ ಉದ್ದೇಶ ಇರೋಂಥದ್ದು ಯಾರು ಸ್ವಾವಲಂಬಿಗಳಾಗಬೇಕಾಗಿದೆ, ಯಾರು ಬಂಡವಾಳವನ್ನ ಹಾಕುವಂತ ಶಕ್ತಿ ಇದೆ, ಹಾಗಾಗಿ ಉದ್ಯಮವನ್ನ ಮಾಡುವಂತ ಇಚ್ಛೆ ಮತ್ತು ಉದ್ಯೋಗದ ಆಸೆಯಲ್ಲಿರ್ತಕ್ಕಂಥವರಿಗೆ ತಾವು ವೈಯಕ್ತಿಕವಾಗಿ ಆರ್ಥಿಕವಾಗಿ ಸದೃಢರಾಗಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅಂತ ನಾನು ಹೇಳ್ತಾ, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಏನು ಬಜೆಟ್ನಲ್ಲಿ ಅಬಕಾರಿ ಇಲಾಖೆ ವತಿಯಿಂದ ಖಾಲಿ ಮತ್ತು ಲಭ್ಯವಿರತಕ್ಕಂಥ ಮದ್ಯದ ಸನ್ನದ್ಧಗಳು ಯಾವುದು ಅನ್ಯೂಸ್ಡ್ ಲೈಸೆನ್ಸ್ ಇತ್ತು, ಅವುಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಶೇಷವಾದಂತಹ ಆದೇಶವನ್ನ ಮಾಡಿದ್ದಾರೆ. ಆ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ ಎರಡೂ ಜಿಲ್ಲೆಗಳನ್ನು ಒಳಗೊಂಡಂತೆ ಒಂದು ಕಾರ್ಯಾಗಾರವನ್ನ, ತರಬೇತಿ ಕಾರ್ಯಾಗಾರವನ್ನ ಮಾಡ್ತಾ ಇರುವಂಥದ್ದು. ಇದರ ಉದ್ದೇಶ ಇಷ್ಟೇ, ಯಾವುದೇ ಆದೇಶಗಳನ್ನ ನಿಯಮಗಳನ್ನ ರೂಪಿಸಿದ ನಂತರ ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅನಗತ್ಯವಾದಂತಹ ಸಂದೇಹಗಳು ಮತ್ತೆ ಅನಗತ್ಯವಾದಂತಹ ಒಂದು ಆಕ್ಷೇಪಗಳನ್ನ ಆ, ಮಾಡುವುದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಕಾರ್ಯಾಗಾರವನ್ನ ಮಾಡ್ತಾ ಇದ್ದಾರೆ. ಸೊ ಆ ದೃಷ್ಟಿಯಿಂದ ಇದ್ರ ಬಗ್ಗೆ ಒಂದು ಒಳ್ಳೆಯ ಕ್ಲಾರಿಟಿ ಇರಲಿ ತಮಗೆಲ್ರಿಗೂ ಅಂತೇಳಿ ಮಾಡಿರೋಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಆ, ಏನು ಆಸಕ್ತರು ಬರ್ತಾರೆ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ವಿ, ಇನ್ನೂ ಕೂಡ ಬರ್ತಾರೆ ಅಂತ ತಿಳಿಸಿದ್ದಾರೆ. ನಾನು ಒಟ್ಟಾರೆ ಇಷ್ಟೇನೆ, ಏನು ಎರಡ್ ಸಾವಿರದ ಇಪ್ಪತ್ತ ಐದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಆ, ಸಾಲಿನಲ್ಲಿ ಇರ್ತಕ್ಕಂಥ ಒಂದು ಇವತ್ತು ಏನು ಆ, ಅಬಕಾರಿ ಇಲಾಖೆಯಲ್ಲಿ ಅನ್ಯೂಸ್ಡ್ ಲೈಸೆನ್ಸ್ಗಳೇನಿದೆ, ಆ ಎಲ್ಲ ಮದ್ಯದ ಸನ್ನದ್ದುಗಳನ್ನ ಅತ್ಯಂತ ಪಾರದರ್ಶಕವಾಗಿ, ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ, ಇದು ಎಲೆಕ್ಟ್ರಾನಿಕ್ ಹರಾಜು ಅಂತ ಕರೀತಾರೆ. ಸೊ ಇದರಲ್ಲಿ ಯಾವುದೇ ಮಧ್ಯವರ್ತಿಗಳ ಅಥವಾ ಯಾವುದೇ ಒಂದು ಪ್ರಭಾವಕ್ಕೆ ಒಳಗಾಗದೆ ಕಾನೂನುಬದ್ಧವಾಗಿ ನಿಯಮಾನುಸಾರ ಅತ್ಯಂತ ಪಾರದರ್ಶಕವಾಗಿ ಹರಾಜು ಪ್ರಕ್ರಿಯೆಗೆ ಭಾಗಿಯಾಗ್ತಕ್ಕಂಥದ್ದು.
ಅದರ ಸದುಪಯೋಗವನ್ನ ತಾವೆಲ್ಲ ಪಡ್ಕೊಳ್ಬೇಕು ಅಂದ್ರೆ ಹರಾಜು ಪ್ರಕ್ರಿಯೆ ಹೇಗಿರುತ್ತೆ, ಯಾವೆಲ್ಲ ನಿಯಮಗಳಿರುತ್ತೆ ಅನ್ನೋದನ್ನ ನೀವು ತಿಳ್ಕೊಂಡು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಾಗಾರವನ್ನು ಮಾಡಲಾಗಿದೆ. ಇದು ಒಂದನೇ ಅಂಶ. ತಾವೆಲ್ಲರೂ ಯಾರು ಆಸಕ್ತರಿದ್ದೀರಾ, ಇದ್ರ ಬಗ್ಗೆ ಸರಿಯಾದಂಥ ಮಾಹಿತಿಯನ್ನ ಕ್ರೋಢೀಕರಣ ಮಾಡಿಕೊಂಡು ತಿಳ್ಕೊಂಡು ಇದಕ್ಕೆ ಭಾಗಿಯಾಗುವಂಥದ್ದು ಒಂದು.
ಸಂದರ್ಭದಲ್ಲಿ ಎಲ್ಲ ಸಂಭವನೀಯ ಬಿಡ್ದಾರರಿಗೆ ಈ ಪ್ರಕ್ರಿಯೆಯಲ್ಲಿ ಉದ್ಭವಿಸುವ ಎಲ್ಲ ತೊಡಕುಗಳನ್ನು ನಿವಾರಣೆ ಮಾಡುವ ಸಲುವಾಗಿ ಪ್ರತಿ ವಿಭಾಗ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ತಿಳುವಳಿಕೆ ಅಥವಾ ಅದರ ಬಗ್ಗೆ ಮಾಹಿತಿ ನೀಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದೆ ಕರ್ನಾಟಕ ಸರ್ಕಾರ. ಆ ನಿಮಿತ್ತವಾಗಿ ಈ ದಿನ ಮಂಡ್ಯ ಜಿಲ್ಲೆಯ ಈ ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಜಿಲ್ಲೆ ಹಾಗೂ ರಾಮನಗರ ಜಿಲ್ಲೆಯ ಸಂಭವನೀಯ ಬಿಡ್ದಾರರ ಒಂದು ತಿಳುವಳಿಕೆ ಕಾರ್ಯಕ್ರಮ ಅಥವಾ ಈ ಆಕ್ಷನ್ನಲ್ಲಿ ಹೇಗೆ ಭಾಗವಹಿಸಬೇಕು, ನಿಮಗೆ ಏನು ತೊಡಕಾಗ್ತವೆ ಯಾವ್ಯಾವ ಸಂದರ್ಭದಲ್ಲಿ ಅನ್ನೋದನ್ನ ಇವತ್ತು ನಾವು ಮನವರಿಕೆ ಮಾಡಿಕೊಡಲು ಈ ದಿನದ ಸಮಾರಂಭದ ಉದ್ಘಾಟಕರು ಮಂಡ್ಯ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಉದ್ಘಾಟಿಸಿದ್ದಾರೆ. ಮಾನ್ಯ ಮಂಡ್ಯ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಸಾಹೇಬರೇ ಹಾಗೂ ನನ್ನ ಸಹೋದ್ಯೋಗಿ ಅಬಕಾರಿ ಉಪಾಯುಕ್ತರುಗಳೇ, ನನ್ನ ಸಂಭವನೀಯ ರಾಮನಗರ ಮತ್ತು ಮಂಡ್ಯ ಜಿಲ್ಲೆಯ ಬಿಡುದಾರರೇ ಹಾಗೂ ಮಾಧ್ಯಮದ ಬಂಧುಗಳೇ, ಈಗ C L two A, C L nine A ಈ ನೋಟಿಫಿಕೇಶನ್ ಬಗ್ಗೆ ಆಡಳಿತಾತ್ಮಕ ವಿಚಾರಗಳು ಏನಾದ್ರು ತೊಡಕುಗಳು ನಿಮಗೆ ಉಂಟಾದರೆ ಅದರ ಬಗ್ಗೆ ಈಗ ನಮ್ಮ ಮಂಡ್ಯ ಅಬಕಾರಿ ಉಪಾಯುಕ್ತರು ನಿಮಗೆ ಒಂದು ಸೆಷನ್ನಲ್ಲಿ ಈ ಆಡಳಿತಾತ್ಮಕವಾಗಿ ಏನೇನು ನಿಮಗೆ ಅಂದರೆ ನೀವು ಹೇಗೆ ರಿಜಿಸ್ಟ್ರೇಷನ್ ಮಾಡೋದು, ಇದು ಯಾವಾಗ ನೋಟಿಫಿಕೇಶನ್ ಆಗುತ್ತೆ, ಯಾವಾಗ ಎಲ್ಲೆಲ್ಲಿ ಟೆಂಡರ್ ಆಕ್ಷನ್ ಪ್ರಕ್ರಿಯೆ ನಡೆಯುತ್ತೆ, ಇ ಎಮ್ ಡಿ ಏನು, ಎಷ್ಟು ಪರ್ಸೆಂಟ್ ಇರುತ್ತೆ, ಬೇಸ್ ಪ್ರೈಸ್ ಎಷ್ಟು, ನೀವು ಎಷ್ಟು ಅಪ್ಲಿಕೇಶನ್ ಮೊತ್ತ ಕಟ್ಟಬೇಕು, ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕು, ಇಂಥ ಎಲ್ಲ ಸಮಸ್ಯೆಗಳನ್ನು ಅಂದರೆ ಈ ಎಲ್ಲ ಕ್ವಶನರ್ ಎಫ್ ಎ ಕ್ಯೂ ಅಂತ ಅಂಶಗಳ ಬಗ್ಗೆ ನಮ್ಮ ನನ್ನ ಸಹೋದ್ಯೋಗಿ ಮಿತ್ರರಾದಂಥ ಅಬಕಾರಿ ಉಪಾಯುಕ್ತರು ಮಂಡ್ಯ ಅವರು ಹೇಳ್ತಾರೆ. ಅದೇ ರೀತಿ ತಾಂತ್ರಿಕವಾಗಿ ನೀವು ಈ ಆಕ್ಷನ್ನಲ್ಲಿ ಆ ದಿನ ಯಾವ್ಯಾವ ದಿನ ಅಂತ ನಾವು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಕೊಟ್ಟಿದ್ದೀವಿ. ಅಲ್ಲಿ ಏನು ಸಮಸ್ಯೆ, ಅಲ್ಲಿ ಹೇಗೆ ಭಾಗವಹಿಸಬೇಕು, ಹೆಂಗೆ ರಿಜಿಸ್ಟ್ರೇಷನ್ ಮಾಡಬೇಕು, ವ್ಯಾನ್ ಹೇಗೆ ತಯಾರು ಮಾಡ್ಕೋಬೇಕು ಅನ್ನೋದನ್ನೆಲ್ಲ ನಮ್ಮ ಪ್ರತಿಷ್ಠಿತ ಎಂ ಎಸ್ ಟಿ ಸಿ ಸಂಸ್ಥೆ ತುಂಬ, ಇದು ಭಾರತ ದೇಶದ ಪ್ರತಿಷ್ಠಿತ ಸಂಸ್ಥೆಯಾಗಿದೆ. K S R T C scrap ಇಂಥವೆಲ್ಲ ಅವರು ದೊಡ್ಡ ದೊಡ್ಡ ಈ ಆಪ್ಷನ್ ಮಾಡ್ತಾರೆ. ಅದೇ ರೀತಿ ನಾವು ಕೂಡ ಘನ ಸರ್ಕಾರ ನಮ್ಮ ಈ ಅಬಕಾರಿ ಇಲಾಖೆಯ ಏನು ಐನೂರ ಅರವತ್ತೊಂಬತ್ತು ಸನ್ನದುಗಳನ್ನು ಸಿ ಎಲ್ ಟು ಇವೆ, ಸಿ ಎಲ್ ನೈನ್ ಇವೆ. ನಮ್ಮ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸಿ ಎಲ್ ಟು ಸನ್ನದುಗಳಿವೆ, two A C L two A ಸನ್ನದುಗಳಿವೆ. ರಾಮನಗರ ಜಿಲ್ಲೆಗೂ ಕೂಡ ಸಂಬಂಧಪಟ್ಟಂಗೆ ಸಿ ಎಲ್ ಟು ಎ ಇದೆ. ಹಾಗೆ ಇವೆರಡು ಜಿಲ್ಲೆಗೆ ಸಂಬಂಧಪಟ್ಟ ನಮಗೆ ಸಿ ಎಲ್ ನೈನ್ ಎ ಇಲ್ಲ ನಮ್ಮ ಜಿಲ್ಲೆಯಲ್ಲಿ. ಅದ್ರ ಬಗ್ಗೆ ಯಾವ ರೀತಿ ನೀವು ವ್ಯಾನ್ ತಯಾರು ಮಾಡಬೇಕು, ಇ ಎಂ ಡಿ ಆಗಿರ್ಬೇಕು ಅನ್ನೋದನ್ನ ತಿಳಿಸಿಕೊಡಲಿದ್ದಾರೆ. ಈಗ ತಾವೆಲ್ಲರೂ ಇನ್ನೂ ನೀವು ಇದ್ರ ಬಗ್ಗೆ ಈ ದಿನ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸಹೋದ್ಯೋಗಿಗಳು, ನಿಮ್ಮ ಯಾರ್ಯಾರು ಹಿತೈಷಿಗಳು ಅಥವಾ ಇನ್ನ ಸ್ನೇಹಿತರುಗಳಿಗೆಲ್ಲ ಈ ವಿಷಯ ತಿಳಿಸಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ ಅಂದ್ರೆ ಈ ಒಂದು ಪ್ರಕ್ರಿಯೆಯನ್ನು ನೀವು ಯಶಸ್ವಿ ಮಾಡಲು ತಮ್ಮೆಲ್ಲರಲ್ಲಿ ಮಾನ್ಯ ಸನ್ನದ್ಧದಾರರು ಅಥವಾ ಪೂರ್ವ ಪೂರ್ವ ಪ್ರೀಬಿಟ್ ಸನ್ನ ಇವರಿಗೆ ನಾನು ವಿನಂತಿ ಮಾಡೋದೇನೆಂದ್ರೆ, ಇನ್ನೂ ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು. ನಿಮ್ಮ ತೊಡಕುಗಳೇನಿದ್ರು ನಮ್ಮ ವೆಬ್ಸೈಟ್ನಲ್ಲಿದೆ, ನಮ್ಮ ಕಚೇರಿಗಳಲ್ಲಿರುತ್ತೆ, ಮತ್ತೆ ನೀವು ಪತ್ರಿಕೆಗಳಲ್ಲಿ ಕೂಡ ನಾವು ಗೆಜೆಟ್ ನೋಟಿಫಿಕೇಶನ್ ಕೂಡ ಮಾಡಿದ್ದೀವಿ. ಆದರೆ ಎಲ್ಲ ಸಾಫ್ಟ್ ಕಾಪಿ ಕೂಡ ವಾಟ್ಸಪ್ಗಳಲ್ಲಿ ಬಿಟ್ಟಿದ್ದೀವಿ. ಇನ್ನೂ ಹೆಚ್ಚಿನ ಮಾಹಿತಿಗೆ ನಮ್ಮ ವೆಬ್ಸೈಟ್ ನೋಡ್ಬೋದು, ನಮ್ಮ ಕಚೇರಿಗಳಲ್ಲಿ ಅಬಕಾರಿ ಉಪಾಯುಕ್ತರ ಕಚೇರಿಗಳಲ್ಲಿ ನೀವು ತಿಳ್ಕೊಳ್ಬೋದು ಅಂತ ಹೇಳ್ತಾ ಮುಂದಿನ.
ಏನಂತಂದ್ರೆ ಲಾಸ್ಟು ಕರ್ನಾಟಕ ಸರ್ಕಾರದಲ್ಲಿ ಅಬಕಾರಿ ಸನ್ನದುಗಳನ್ನ ಕೊಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿನಲ್ಲಿ. ಅದಾದ್ಮೇಲೆ ನಮ್ಮ ಸರ್ಕಾರದಲ್ಲಿ ಯಾವುದೇ ಸಿ ಎಲ್ ಟು ಮತ್ತೆ C L nine wine store ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ಗಳದ್ದು ಲೈಸೆನ್ಸ್ಗಳನ್ನ ಕೊಡೋದನ್ನ ನಿಲ್ಲಿಸ್ಬಿಡ್ತು ಸರ್ಕಾರ. ಕೊಟ್ಟಾದ್ಮೇಲೆ ಅಲ್ಲಿವರೆಗೆ ಕೊಟ್ಟಿದ್ದಂಥ ಯಾವ್ಯಾವ ಲೈಸೆನ್ಸ್ಗಳಿದೆ ಅದು ಹಲವಾರು ಕಾರಣಗಳಿಂದ ಲೈಸೆನ್ಸ್ಗಳೆಲ್ಲ ನಿಂತೋಗಿತ್ತು. ಆ ಥರ ಲೈಸೆನ್ಸ್ಗಳು ಒಂದು ಐನೂರ ಅರವತ್ತೊಂಬತ್ತು ಲೈಸೆನ್ಸ್ಗಳನ್ನ ಪಟ್ಟಿ ಮಾಡಿ ಸರ್ಕಾರ ಕಳೆದ ಆರ್ಥಿಕ ವರ್ಷದ ಬಜೆಟ್ ಏನಿದೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ತರ ಯಾವ ಲೈಸೆನ್ಸ್ಗಳು ನಿಂತೋಗಿದೆ ಇದನ್ನೆಲ್ಲ ನಾವು ಹರಾಜು ಹಾಕೋಣ, ಯಾರು ಆ, ಆಸಕ್ತ ಉದ್ಯಮಿಗಳಿದ್ದಾರೆ, ಅವರು ಈ ಹರಾಜಲ್ಲಿ ಇದನ್ನ ಕೊಂಡುಕೊಂಡು ಇದನ್ನ ಉಪಯೋಗ ಪಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ರು, ಅಡಿಷನಲ್ ರಿಸೋರ್ಸ್ ಮೊಬಿಲೈಸೇಷನ್, ಹೆಚ್ಚುವರಿ ಸಂಪನ್ಮೂಲ ಕ್ರೋಢೀಕರಣಕ್ಕಾಗಿ. ಸೊ ಆ ಸಂಬಂಧ ಸರ್ಕಾರ ನೋಟಿಫಿಕೇಶನ್ ಕೊಟ್ಟಿತ್ತು. ಅದಕ್ಕೆ ನಾವೇನ್ ಮಾಡಿದೀವಿ ಅಂತಂದ್ರೆ, ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕವಾಗಿರ್ಬೇಕು ಹರಾಜು ಅಂತಂದ್ರೆ ಯಾವುದೇ ರೀತಿ ಮಧ್ಯವರ್ತಿಗಳು ಮತ್ತೆ ಯಾವುದೇ ರೀತಿ ಪ್ರಭಾವ ಈ ತರದೆಲ್ಲ ಆಗಬಾರ್ದು ಅಂದ್ಬಿಟ್ಟು ಇದನ್ನ ಪೂರ್ತ ಟ್ರಾನ್ಸ್ಪರೆಂಟ್ ಆಗಿ ಮಾಡಬೇಕು ಅಂದ್ಬಿಟ್ಟು ಎಂ ಎಸ್ ಟಿ ಸಿ ಅಂತ, Metal Scrap Trading Corporation of India ಅಂತ, ಇದು ಭಾರತ ಸರ್ಕಾರದ ಒಂದು ಅಂಗಸಂಸ್ಥೆ. ಇವ್ರಿಗೆ ನಾವು ಇದನ್ನ ಪೂರ್ತ ಮಾಡ್ಕೊಳ್ಳೋದಕ್ಕೆ ಜವಾಬ್ದಾರಿನ ಸರ್ಕಾರ ವಹಿಸಿ ತೀರ್ಮಾನ ಕೊಟ್ಟಿದೆ. ಸೊ ಅದ್ರ ಸಂಬಂಧ ಆ ವೆಬ್ಸೈಟ್ ಅಲ್ಲಿ ನೀವು ಯಾವ ರೀತಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಆಮೇಲೆ ಬೇಸ್ ಪ್ರೈಸ್ ಎಷ್ಟಿದೆ, ಆಮೇಲೆ ಇ ಎಂ ಡಿ ಎಷ್ಟಿದೆ, ಆಮೇಲೆ ಸಕ್ಸಸ್ಫುಲ್ ಬಿಡ್ಡರ್ ಅಂತಂದ್ರೆ ಯಾರು, ಹೆಚ್ ಒನ್ ಅಂತಂದ್ರೆ ಯಾವ ರೀತಿ ಡಿಸೈಡ್ ಆಗುತ್ತೆ, ಆಮೇಲೆ ಸಕ್ಸಸ್ಫುಲ್ ಬಿಡ್ಡರ್ ಆದ್ಮೇಲೆ ಪೋಸ್ಟ್ ಆಕ್ಷನ್ ಅಲ್ಲಿ ಏನೇನು ದಾಖಲಾತಿಗಳನ್ನ ಸಲ್ಲಿಸಬೇಕು, ಯಾವ್ಯಾವ ರೀತಿ ಇದನ್ನ ಪ್ರಕ್ರಿಯೆನ ಪೂರ್ಣಗೊಳಿಸಬೇಕು ಅಂತ ಎಲ್ಲ ಪೂರ್ತ ವೆಬ್ಸೈಟ್ ಅಲ್ಲಿ ಇದೆ. ಈ ವೆಬ್ಸೈಟ್ ಸ್ವಲ್ಪ ಹೊಸದಾಗಿ ಯಾರು ಉದ್ಯಮಕ್ಕೆ ಬಂದಿರ್ತಾರಲ್ಲ ಅವ್ರಿಗೆ ಅದರ ಬಗ್ಗೆ ಹೆಚ್ಚಿನ ಜ್ಞಾನ ಕೊಡೋದಕ್ಕೆ ಇವತ್ತು ನಾವು ತರಬೇತಿ ಮಾ ಏರ್ಪಡಿಸಿದೀವಿ. ಈ ತರಬೇತಿನಲ್ಲಿ ಪ್ರಮುಖವಾಗಿ ನಮ್ಮ ಮಂಡ್ಯ ಜಿಲ್ಲೆ ಮತ್ತೆ ರಾಮನಗರ ಜಿಲ್ಲೆ ಎರಡೂ ಜಿಲ್ಲೆಯ ಸಂಭಾವ್ಯ ಬಿಡ್ಡುದಾರರು ಯಾರು ಬಿಡ್ ಮಾಡೋದಕ್ಕೆ ಆಸಕ್ತಿ ಇದೆ ಅವ್ರಿಗೋಸ್ಕರ ಈ ತರಬೇತಿನ ನಾವು ಏರ್ಪಡಿಸಿದೀವಿ. ಈಗ ನಾವು ಡೈರೆಕ್ಟ್ ಆಗಿ ಒಂದೊಂದಾಗಿ ಒಂದೊಂದಾಗಿ ತರಬೇತಿ ಸ್ಲೈಡ್ಸ್ಗೆ ನಾವು ಇವಾಗ ಹೋಗ್ತೀವಿ. ಫಸ್ಟ್ ಸ್ಲೈಡ್ ಕೊಡಿ. ಹಾ ನೋಡಿ, ಇದು ಇದು transparent initiative for state growth. ಇದರಲ್ಲಿ ಬಹಳ ಮುಖ್ಯವಾದ ಪದ ಏನು ಅಂತಂದ್ರೆ ಟ್ರಾನ್ಸ್ಪರೆಂಟ್. ಇದು ಪೂರ್ಣ ಪಾರದರ್ಶಕವಾಗಿರುತ್ತೆ. ಯಾವುದೇ ರೀತಿ ಇದನ್ನ ಟ್ಯಾಂಪರ್ ಮಾಡೋದಕ್ಕೆ ಮತ್ತೆ ಬೇರೆ ರೀತಿ ಯಾವುದೇ ಒಂದು ಇಂಟರ್ಫಿಯರ್ ಆಗೋದಕ್ಕೆ ಇದರಲ್ಲಿ ಅವಕಾಶನೇ ಇಲ್ಲ. ಸೊ ಹಾಗಾಗಿ ಇದೊಂದು transparent initiative for state growth. ಇದು ಈ ಅಮೌಂಟ್ ನ ರಾಜ್ಯ ಸರ್ಕಾರ ಆ, ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ಕೊಳ್ಳೋದಕ್ಕೆ ಚಿಂತನೆ ಮಾಡಿದೆ. ಸೊ ಹಾಗಾಗಿ a transparent initiative for state growth. So ಇದ್ರಲ್ಲಿ ಏನು ಅಂತಂದ್ರೆ, ಮೊದಲನೇದು strategic goal to mobilise additional resources for the state as proposed in the twenty five twenty six budget. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನು ಬಜೆಟ್ ಮಂಡಿಸಿರಲ್ಲ, ಆ ಬಜೆಟ್ ನಲ್ಲಿ ಆ, ಹೆಚ್ಚುವರಿ ಸಂಪನ್ಮೂಲಕ್ಕೋಸ್ಕರ ಇದನ್ನ ನಾವು ಹರಾಜು ಹಾಕ್ತಾ ಇದೀವಿ. ಎರಡನೇದು, ಯಾವ ರೀತಿ ಇದನ್ನ ಹರಾಜು ಹಾಕ್ತೀವಿ ನಾವು, ಮೆಥಡ್, ಯಾವ ಮೆಥಡ್, ಯಾವ ವಿಧಾನದ ಮುಖಾಂತರ ಮಾಡ್ತಾ ಇದೀವಿ ಅಂದ್ರೆ, transparent allocation of unused liquor licenses through a secure electronic auction platform. So auction ಹರಾಜು ಪ್ರಕ್ರಿಯೆ ಭೌತಿಕವಾಗಿ ನಡೆಯುತ್ತೆ. ನಾವೆಲ್ಲ ನೋಡಿದೀವಿ, ನಮ್ಮ ಅಬಕಾರಿ ಇಲಾಖೆನಲ್ಲಿ ವ- ವಶಪಡಿಸ್ಕೊಂಡಂತ ಏನು ವಾಹನಗಳಿರುತ್ತೆ, ಅದನ್ನ ಭೌತಿಕವಾಗಿ ಹರಾಜು ಹಾಕ್ತೀವಿ. ರಿಜಿಸ್ಟರ್ ಮಾಡಿಕೊಂಡು ಭಾಗವಹಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದೆ ಇದು.
ಆಮೇಲೆ ಇದಕ್ಕೆ ಕಾನೂನಾತ್ಮಕವಾಗಿ ಏನಿದೆ ಸಪೋರ್ಟ್, ಈ ತರ ಮಾಡೋದಕ್ಕೆ ಕಾನೂನಾತ್ಮಕವಾಗಿ ಯಾವ ಲೀಗಲ್ ಬ್ಯಾಕಿಂಗ್ ಇದೆ ಅಂತಂದ್ರೆ, ಇದನ್ನ ಮಾಡೋದಕ್ಕೋಸ್ಕರ ನಮ್ಮ ಕರ್ನಾಟಕ ಸರ್ಕಾರ ಈ ಮೂರು ರೂಲ್ಗಳಿಗೆ ಅಮೆಂಡ್ಮೆಂಟ್ ತಂದಿದೆ. ಈಗ ಎಕ್ಸಿಸ್ಟಿಂಗ್ ಇರೋ ಮೂರು ರೂಲ್ಗೆ ಅಮೆಂಡ್ ಅಂತ ಅದನ್ನ ಫಸ್ಟ್ ಚೆಕ್ ಮಾಡ್ಕೋಬೇಕು. ಅದು ವೆಬ್ಸೈಟ್ ಅಲ್ಲೂ ಇದೆ. ಅದಾದ್ಮೇಲೆ ಎರಡು ಉದ್ಯಮ ಅಥವಾ ವ್ಯಾಪಾರದಲ್ಲಿ ನಾವು ತೊಡಗಿಸ್ಕೊಂಡಾಗ ಫಸ್ಟ್ ಇದರಿಂದ ಆಗ್ತಕ್ಕಂಥ ಆರ್ಥಿಕ ಸಾಧ್ಯತೆ ಬಾಧ್ಯತೆಗಳು ಎಷ್ಟಿದೆ, ಇದನ್ನ ನಾವು ಕ್ಲಿಯರ್.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.